ಮುಂದಿನ 5 ವರ್ಷಗಳ ಅವಧಿಗೆ ಕೊಡಗು ಏಲಕ್ಕಿ ಮಾರಾಟ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡಿದೆ. ಸಾಮಾನ್ಯ ಕ್ಷೇತ್ರದಿಂದ ಮಡಿಕೇರಿ ತಾಲೂಕಿನಿಂದ Sudana S Eerappa, KR Ananthakumar, Talur K Dinesh Kumar, Kumbagowdana Vinod Kumar, Mandrira Mohan Das, Virajpet ತಾಲೂಕಿನಿಂದ Machettira K Kuttappa, Pemmanda T Bopanna, SS Suresh, Somwarpet ತಾಲೂಕಿನಿಂದ DC Raju, CP Vijayakumar, AJ Krishnappa, ಮಹಿಳಾ ಮೀಸಲು ಕ್ಷೇತ್ರದಿಂದ ಕೆಇ ಸೌಮ್ಯ, ಬಿಬಿ ಪುಷ್ಪಾವತಿ, ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಕುಡಿಯರ ಕೆ ಮುತ್ತಣ್ಣ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಎಸ್ಸಿ ಸತೀಶ್, ಹಿಂದುಳಿದ ಪ್ರವರ್ಗ ಎ ಇಂದ ವಿ ಹರೀಶ್ ಹಾಗೂ ಹಿಂದುಳಿದ ಪ್ರವರ್ಗ ಬಿ ಇಂದ ಪೇರಿಯನ ಉದಯಕುಮಾರ್ ಆಯ್ಕೆಗೊಂಡಿದ್ದಾರೆ.
ಅಣ್ಣ, ಒಬ್ಬರಿಗೆ.